ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಈ 8 ಗಿಡಗಳನ್ನು ಯಾವುದೇ ಕಾರಣಕ್ಕೂ ಅಪ್ಪಿತಪ್ಪಿಯೂ ಮನೆಯ ಅಂಗಳದಲ್ಲಿ ಇರಬಾರದು. ಒಂದು ವೇಳೆ ಏನಾದರೂ ಇದ್ದರೆ ಸಹಿಸಲು ಸಾಧ್ಯವಾಗದ ರೀತಿ ಬಡತನ ಬರುತ್ತದೆ ಮತ್ತು ಭಯಂಕರವಾದ ದಾರಿದ್ರ್ಯ ಬರುತ್ತದೆ. ಮನೆಯ ಸುತ್ತಲೂ ಅಪ್ಪಿತಪ್ಪಿಯೂ ಈ 8 ಸಸ್ಯಗಳು ಬೆಳೆದಿದ್ರೆ ತಕ್ಷಣ ಅವುಗಳನ್ನು ಕಿತ್ತು ಹಾಕಿ. ಹಾಗಾದರೆ ಆ ಸಸ್ಯಗಳು ಯಾವುವೆಂದು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಬನ್ನಿ. ಅದಕ್ಕೂ ಮುಂಚೆ ನೀವಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಮೊದಲನೆಯದಾಗಿ ಬಾರೆ ಗಿಡ ಅಥವಾ ಬಾರೆ ಮರ. ಬಾರೆಹಣ್ಣು ತಿನ್ನಲು ತುಂಬ ರುಚಿಕರವಾಗಿರುತ್ತದೆ. ಆದರೆ ಇದನ್ನು ಮನೆಯ ಅಂಗಳದಲ್ಲಿ ನೆಡುವುದು ಅಥವಾ ಬೆಳೆಯುವುದು ಅಶುಭವೆಂದು ಪರಿಗಣಿಸಲಾಗಿದೆ. ಮನೆಯಲ್ಲಿ ನೆಡುವುದರಿಂದ ತೊಂದರೆಗಳನ್ನು ಸೃಷ್ಟಿಸುತ್ತದೆ. ಬಾರೆ ಮರಗಳಿಗೆ ಮುಳ್ಳುಗಳಿರುವುದರಿಂದ ಇವು ಮನೆಗೆ ನಕಾರಾತ್ಮಕ ಶಕ್ತಿಯನ್ನು ತರುತ್ತವೆ. ಮನೆಯ ಅಂಗಳದಲ್ಲಿ ಬಾರೆ ಗಿಡಗಳನ್ನು ನೆಡುವುದರಿಂದ ಮನೆಯ ಸದಸ್ಯರ ನಡುವೆ ಜಗಳಗಳು, ಕಲಹಗಳು ಪ್ರಾರಂಭವಾಗುತ್ತವೆ. ಇದು ಮನೆಯಲ್ಲಿದ್ದರೆ ಹಣದ ಕೊರತೆ ಉಂಟಾಗುತ್ತದೆ, ಆರ್ಥಿಕವಾಗಿ ನಷ್ಟವಾಗುವ ಪರಿಸ್ಥಿತಿ ಬರುತ್ತದೆ. ಮುಳ್ಳಿನ ಗಿಡಗಳು ಮನೆಯಲ್ಲಿದ್ದರೆ ಆ ಮನೆಯಲ್ಲಿ ಲಕ್ಷ್ಮೀದೇವಿ ವಾಸಿಸುವುದಿಲ್ಲ. ಆದ್ದರಿಂದ ಮನೆಯ ಅಂಗಳದಲ್ಲಿ ಈ ಗಿಡವಿದ್ದರೆ ತಕ್ಷಣವೇ ಕಿತ್ತು ಹಾಕಿ. ಎರಡನೆಯದಾಗಿ ಹುಣಸೆ ಗಿಡ ಅಥವಾ ಹುಣಸೆ ಮರ. ಮನೆಯ ಅಂಗಳದಲ್ಲಿ ಹುಣಸೆ ಮರ ಕೂಡ ಇರಬಾರದು. ಇದು ಮನೆಯಲ್ಲಿದ್ದರೆ ನಕಾರಾತ್ಮಕ ಶಕ್ತಿ ಬರಲು ಕಾರಣವಾಗುತ್ತದೆ. ಅಲ್ಲದೆ ಭೂತ ಪ್ರೇತಗಳು ಭಯವನ್ನು ಸೃಷ್ಟಿಸುತ್ತವೆಂದು ನಂಬುತ್ತಾರೆ. ಹುಣಸೆ ಮರ ವಾಸ್ತುಶಾಸ್ತ್ರದ ಪ್ರಕಾರ ಪ್ರತಿಕೂಲ ಪರಿಣಾಮಗಳನ್ನು ಹೊಂದಿರುತ್ತದೆ. ಹುಣಸೆ ಗಿಡವನ್ನು ಮನೆಯ ಸುತ್ತಮುತ್ತ ನೆಡುವುದರಿಂದ ಕುಟುಂಬದ ಸದಸ್ಯರ ಆರೋಗ್ಯದ ಮೇಲೆ ಹಾನಿಕಾರಕ ಪರಿಣಾಮ ಬೀರುತ್ತವೆಂದು ನಂಬುತ್ತಾರೆ. ಆದ್ದರಿಂದ ಮನೆಯ ಅಂಗಳದಲ್ಲಿ ಮರೆತೂ ಸಹ ಹುಣಸೆ ಗಿಡವನ್ನು ನೋಡಬೇಡಿ ಎಂದು ಹೇಳುತ್ತಾರೆ. ಮನೆಯ ಸುತ್ತ ಹುಣಸೆ ಮರಗಳನ್ನು ಬೆಳೆಸುವುದರಿಂದ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಪ್ರವೇಶಿಸುತ್ತದೆ. ಮೂರನೆಯದಾಗಿ ಎಕ್ಕದ ಗಿಡ. ಎಕ್ಕದ ಗಿಡದಲ್ಲಿ 2 ವಿಧಗಳಿವೆ. ಒಂದು ಬಿಳಿ ಎಕ್ಕ, ಮತ್ತೊಂದು ನೀಲಿ ಎಕ್ಕದ ಗಿಡ. ಬಿಳಿ ಎಕ್ಕದ ಗಿಡವಿದ್ರೆ ತುಂಬ ಒಳ್ಳೆಯದು. ಆದರೆ ವಾಸ್ತುಶಾಸ್ತ್ರದ ಪ್ರಕಾರ ನೀಲಿ ಎಕ್ಕದ ಗಿಡವು ಮನೆಯ ಅಂಗಳದಲ್ಲಿರಬಾರದು. ಒಂದು ವೇಳೆ ಇದ್ರೆ ಇದು ಮನೆಗೆ ನಕಾರಾತ್ಮಕ ಶಕ್ತಿಯನ್ನು ತರುತ್ತದೆ. ಇದರ ಪ್ರತಿಕೂಲ ಶಕ್ತಿಯ ಪರಿಣಾಮದಿಂದ ಮನೆಯಲ್ಲಿ ಇರುವವರೆಲ್ಲರೂ ಅನಾರೋಗ್ಯಕ್ಕೆ ತುತ್ತಾಗುವ ಸಾಧ್ಯತೆ ಇರುತ್ತದೆ. ಆದ್ದರಿಂದ ಈ ನೀಲಿ ಎಕ್ಕದ ಗಿಡಗಳನ್ನು ಮನೆಯಿಂದ ತೆಗೆದು ಕಿತ್ತು ಬಿಸಾಕಬೇಕು. ಇದು ಕೇವಲ ಹೊಲಗಳು, ಮೈದಾನ ಪ್ರದೇಶಗಳಲ್ಲಿ ಮಾತ್ರ ಬೆಳೆಯಲು ಬಿಡಬೇಕು. ನಾಲ್ಕನೆಯದಾಗಿ ಆಲದ ಗಿಡ ಅಥವಾ ಆಲದ ಮರ. ಜನರು ಹೆಚ್ಚಾಗಿ ದೇವಸ್ಥಾನಗಳಲ್ಲಿ ಇರುವಂತಹ ಆಲದ ಗಿಡ ಅಥವಾ ಆಲದ ಮರಕ್ಕೆ ಪೂಜೆ ಮಾಡುತ್ತಾರೆ. ಆದರೆ ಮನೆಯ ಅಂಗಳದಲ್ಲಿ ಇದನ್ನು ಬೆಳೆಸಬಹುದಾ ಎಂದರೆ ಖಂಡಿತ ಇಲ್ಲ ಎಂದು ಹೇಳ್ಬೋದು.
ಮನೆಯ ಅಂಗಳದಲ್ಲಿ ಆಲದ ಗಿಡವನ್ನು ನೆಡುವುದರಿಂದ ನಕಾರಾತ್ಮಕ ಶಕ್ತಿ ಬರುತ್ತದೆ ಎಂದು ಕೆಲವರು ನಂಬುತ್ತಾರೆ. ಆದರೆ ಇದು ಸಂಪೂರ್ಣ ತಪ್ಪು. ವಾಸ್ತುಶಾಸ್ತ್ರದ ಪ್ರಕಾರ ಅಪ್ಪಿತಪ್ಪಿಯೂ ಮನೆಯಲ್ಲಿ ಆಲದ ಗಿಡವನ್ನು ನೆಡಬಾರದು ಎಂದು ಉಲ್ಲೇಖಿಸಿದ್ದಾರೆ. ಆದ್ದರಿಂದ ಇದನ್ನು ದೇವಸ್ಥಾನಗಳಲ್ಲಿ ಅಥವಾ ಇತರ ಪವಿತ್ರ ಸ್ಥಳಗಳಲ್ಲಿ ನೆಡಬೇಕು. ಒಂದು ವೇಳೆ ಮನೆಯ ಅಂಗಳದಲ್ಲಿ ಇದ್ದರೆ ನಿಮ್ಮ ಸಂಪತ್ತನ್ನು ಸಂಪೂರ್ಣವಾಗಿ ನಾಶ ಮಾಡುತ್ತದೆ. ಐದನೆಯದಾಗಿ ಸೋರೆಗಿಡ ಅಥವಾ ಬಳ್ಳಿ. ಬಹಳಷ್ಟು ಜನರು ಸೋರೆಗಿಡ ಅಥವಾ ಬಳ್ಳಿಯನ್ನು ಮನೆಯ ಅಂಗಳದಲ್ಲಿ ಬೆಳೆಸುತ್ತಾರೆ. ಆದರೆ ಈ ಗಿಡವು ನಿಮ್ಮ ಮನೆಗೆ ಸ್ವಲ್ಪ ದೂರದಲ್ಲಿದ್ದರೆ ಬಹಳ ಒಳ್ಳೆಯದು. ನೀವು ವಾಸಿಸುವ ಮನೆಗೆ ತುಂಬಾ ಹತ್ತಿರದಲ್ಲಿದ್ದರೆ ದಾರಿದ್ರ್ಯ ಹಿಡಿಯುವ ಸಾಧ್ಯತೆ ಇರುತ್ತದೆ. ಸೋರೆ ಗಿಡಗಳು ಮನೆಯಲ್ಲಿರುವುದು ಒಳ್ಳೆಯದಲ್ಲ ಎಂದು ವಾಸ್ತುಶಾಸ್ತ್ರ ತಜ್ಞರು ಹೇಳುತ್ತಾರೆ. ಸೋರೆ ಗಿಡ ಮನೆಯಲ್ಲಿದ್ದರೆ ಪ್ರತಿಕೂಲ ಆಲೋಚನೆಗಳು ಬರುತ್ತವೆ ಮತ್ತು ಆ ಕುಟುಂಬ ಸದಸ್ಯರು ನೆಮ್ಮದಿಯಾಗಿ ಬದುಕಲು ಸಾಧ್ಯವಿಲ್ಲ ಎಂದು ಹೇಳುತ್ತಾರೆ. ಆದ್ದರಿಂದ ಈ ಗಿಡವನ್ನು ಮನೆಯ ಆವರಣದಲ್ಲಲ್ಲದೆ ಮನೆಗೆ ದೂರದಲ್ಲಿ ಬೆಳೆಸುವುದು ಒಳ್ಳೆಯದು. ಆರನೆಯದಾಗಿ ಹತ್ತಿ ಗಿಡ. ಕೆಲವರು ಪೂಜೆಗೆ ದೀಪ ಬೆಳಗಿಸಲು ಬತ್ತಿ ಬೇಕೆನ್ನುವ ಉದ್ದೇಶದಿಂದ ಮನೆಯಲ್ಲೇ ಹತ್ತಿ ಗಿಡವನ್ನು ಬೆಳೆಸುತ್ತಾರೆ. ಆದರೆ ಅವುಗಳನ್ನು ಸಾಧ್ಯವಾದಷ್ಟು ಬೆಳೆಸದೇ ಇರುವುದು ಒಳ್ಳೆಯದು. ಹತ್ತಿ ಗಿಡಗಳು ಮನೆಯಲ್ಲಿದ್ದರೆ ಹಲವು ರೀತಿಯ ಅನರ್ಥಗಳಿಗೆ ದಾರಿ ಮಾಡಿಕೊಡುತ್ತದೆ. ಆದ್ದರಿಂದ ಯಾವುದೇ ಕಾರಣಕ್ಕೂ ಹತ್ತಿ ಗಿಡವನ್ನು ಮನೆಯ ಅಂಗಳದಲ್ಲಿ ಬೆಳೆಸಬೇಡಿ. ಏಳನೆಯದಾಗಿ ಕಳ್ಳಿಗಿಡ. ಕಳ್ಳಿಗಿಡ ಅಥವಾ ಅದರ ಸಂಬಂಧಿತ ಗಿಡಗಳನ್ನು ಯಾವುದೇ ಪರಿಸ್ಥಿತಿಯಲ್ಲಿ ಮನೆಯಲ್ಲಿ ಬೆಳೆಸಬಾರದು. ಇಂಥವುಗಳಿಂದ ವಾಸ್ತುರೀತ್ಯ ನಿಮ್ಮನ್ನ ದಾರಿದ್ರ್ಯ ಹಿಡಿದು ಪೀಡಿಸುತ್ತದೆ. ಆದರೆ ಗುಲಾಬಿ ಗಿಡವೂ ಸಹ ಕಳ್ಳಿ ಜಾತಿಯಿಂದ ಕೂಡಿದೆ. ಆ ಗಿಡವನ್ನು ಬಿಟ್ಟು ಕಳ್ಳಿ ಜಾತಿಗೆ ಸೇರಿದ ಗಿಡಗಳನ್ನೆಲ್ಲ ಮನೆಯಲ್ಲಿ ಇಟ್ಟುಕೊಳ್ಳಬೇಡಿ. ಕೊನೆಯದಾಗಿ ತಾಳೆ ಮತ್ತು ಖರ್ಜೂರದ ಗಿಡ ಮರಗಳು. ತಾಳೆ ಮರವನ್ನು ಅಲಂಕಾರಿಕ ಮರವಾಗಿ ಪರಿಗಣಿಸುತ್ತಾರೆ. ಸುಂದರವಾಗಿದ್ದರೂ ಇದನ್ನು ಮನೆಯ ಅಂಗಳದಲ್ಲಿ ನೆಡಬಾರದು, ಏಕೆಂದರೆ ಇದು ಮನೆಗೆ ಆರ್ಥಿಕ ತೊಂದರೆಗಳನ್ನು ತರುತ್ತದೆ. ಖರ್ಜೂರ ಹಣ್ಣು ತಿನ್ನಲು ತುಂಬಾ ರುಚಿಕರವಾಗಿದ್ರೂ ಮನೆಯಲ್ಲಿ ಈ ಖರ್ಜೂರದ ಮರಗಳು ಶುಭ ಫಲಿತಾಂಶಗಳನ್ನು ತರುವುದಿಲ್ಲ. ಇವು ತುಂಬಾ ಎತ್ತರದಲ್ಲಿರುವುದರಿಂದ ಮನೆಯ ಸದಸ್ಯರ ಆರ್ಥಿಕ ಪ್ರಗತಿ ಸ್ಥಗಿತಗೊಳ್ಳುತ್ತದೆ. ಆದ್ದರಿಂದ ಇಂತಹ ಗಿಡ ಮರಗಳನ್ನು ಅಪ್ಪಿತಪ್ಪಿಯೂ ಮನೆಯೊಳಗೆ ನೆಡಬಾರದು. ಸ್ನೇಹಿತರೆ, ಇಲ್ಲಿಯವರೆಗೆ ನಿಮ್ಮ ಮನೆಯಲ್ಲಿ ಬೆಳೆಸಬಾರದ ಗಿಡಗಳ ಬಗ್ಗೆ ತಿಳಿದುಕೊಂಡೆವು. ಈಗ ನಮ್ಮ ಮನೆಯಲ್ಲಿ ಖಂಡಿತ ಬೆಳೆಸಬೇಕಾದ ಗಿಡಗಳ ಬಗ್ಗೆ ತಿಳಿದುಕೊಳ್ಳೋಣ. ಈ ಗಿಡಗಳನ್ನು ಬೆಳೆಸುವುದರಿಂದ ನಿಮಗೆ ಉಪಯೋಗವೇನು ಎಂದು ಸಹ ತಿಳಿದುಕೊಳ್ಳೋಣ. Money plant. Money plant ಯಶಸ್ಸು ಮತ್ತು ಸಂಪತ್ತನ್ನು ಆಕರ್ಷಿಸುತ್ತದೆ. ಇದು ಕುಟುಂಬದ ಆರ್ಥಿಕ ಹೊರೆಯನ್ನು ಕಡಿಮೆ ಮಾಡುತ್ತದೆ. ಈ ಗಿಡಗಳನ್ನು ಬೆಳೆಸುವಾಗ ನೆನಪಿಟ್ಟುಕೊಳ್ಳಬೇಕಾದ ಮುಖ್ಯ ವಿಷಯವೇನೆಂದರೆ ಈ ಗಿಡವನ್ನು ಆಗ್ನೇಯ ದಿಕ್ಕಿನಲ್ಲಿಡಬೇಕು. ಹಾಗೆಯೇ ಈ ಗಿಡವನ್ನು ಯಾರಿಗೂ ಉಡುಗೊರೆಯಾಗಿ ಕೊಡಲೇಬಾರದು.
ಬಾಳೆಗಿಡ. ಬಾಳೆಗಿಡ ಪವಿತ್ರವಾದದ್ದು ಮತ್ತು ಪೂಜಿಸಲ್ಪಟ್ಟಿದ್ದರಿಂದ ಮನೆಗೆ ಅತ್ಯುತ್ತಮ ಗಿಡಗಳಲ್ಲಿ ಒಂದೆಂದು ಪರಿಗಣಿಸಲಾಗುತ್ತದೆ. ಹಿಂದೂ ಗ್ರಂಥಗಳ ಪ್ರಕಾರ ಪ್ರತಿಯೊಂದು ಮನೆಯ ವಾಸ್ತುಗೆ ಅತ್ಯುತ್ತಮವಾದದ್ದು, ಏಕೆಂದರೆ ಇದು ವಿಷ್ಣುವಿನ ಪ್ರತೀಕವೆಂದು ಹೇಳಲಾಗುತ್ತದೆ. ಗುರುವಾರ ವಿಷ್ಣುವಿನ ದಿನವೆಂದು ಪರಿಗಣಿಸಲಾಗುತ್ತದೆ. ಜನರು ಹೆಚ್ಚಾಗಿ ವಿಷ್ಣುವಿನೊಂದಿಗೆ ಬಾಳೆಗಿಡಗಳನ್ನು ಪ್ರಾರ್ಥಿಸುತ್ತಾರೆ ಮತ್ತು ದೇವರ ಪೂಜೆಗಳಿಗೆ ಬಾಳೆಗಿಡದ ಮಹತ್ವ ತುಂಬಾ ದೊಡ್ಡದು. ಆದ್ದರಿಂದ ಈ ಗಿಡ ವಾಸ್ತು ಪ್ರಕಾರ ಮನೆಗೆ ಅತ್ಯಂತ ಪವಿತ್ರವಾದ ಮತ್ತು ಉತ್ತಮವಾದ ಗಿಡಗಳಲ್ಲೊಂದು. ವಾಸ್ತುಶಾಸ್ತ್ರದ ಪ್ರಕಾರ ಬಾಳೆ ಗಿಡವನ್ನು ಮನೆಯ ಈಶಾನ್ಯ ದಿಕ್ಕಿನಲ್ಲಿ ಬೆಳೆಸಬೇಕು. ತುಳಸಿ ಗಿಡ. ತುಳಸಿಯನ್ನ ಹಿಂದೂ ಧರ್ಮದಲ್ಲಿ ಅತ್ಯಂತ ಪವಿತ್ರವಾದ ಗಿಡವೆಂದೇ ಪರಿಗಣಿಸಲಾಗುತ್ತದೆ. ಒಳ್ಳೆಯ ಆರೋಗ್ಯ ಮತ್ತು ಸಂಪತ್ತನ್ನು ತರಲು ಇದನ್ನು ಭಾರತೀಯರ ಮನೆಗಳ ಪ್ರವೇಶ ದ್ವಾರದ ಬಳಿ ಕಾಣಬಹುದು. ತುಳಸಿಯನ್ನ ಬೃಂದಾದೇವಿ ಎಂದು ಕರೆಯುತ್ತಾರೆ. ತುಳಸಿ ಗಿಡ ಮನೆಯಲ್ಲಿದ್ದರೆ ಆ ಮನೆಯನ್ನ ಶ್ರೀಕೃಷ್ಣನು ರಕ್ಷಿಸುತ್ತಾನೆಂದು ದೇವಿ ಭಾಗವತದಲ್ಲಿ ಹೇಳಲಾಗಿದೆ. ಆದ್ದರಿಂದ ಖಂಡಿತ ತುಳಸಿ ಗಿಡಗಳನ್ನು ನಿಮ್ಮ ಮನೆಯ ಮುಖ್ಯ ದ್ವಾರದ ಎದುರಿಗೆ ಬೆಳೆಸಿ ಹಾಗೂ ಪೂಜಿಸಿ. ಬೇವಿನ ಗಿಡ ಅಥವಾ ಬೇವಿನ ಮರ. ಔಷಧೀಯ ಗಿಡವಾದ ಬೇವಿನ ಮರ ಸಕಾರಾತ್ಮಕ ಶಕ್ತಿಯನ್ನ ಹೆಚ್ಚಿಸುತ್ತದೆ. ಅನೇಕ ರೋಗಗಳನ್ನು ಗುಣಪಡಿಸಲು ಪ್ರಸಿದ್ಧವಾಗಿದೆ. ವಾಸ್ತುಶಾಸ್ತ್ರದ ಪ್ರಕಾರ ಮನೆಯ ವಾಯುವ್ಯ ಮೂಲೆಯಲ್ಲಿ ಬೇವಿನ ಗಿಡಗಳನ್ನು ನೆಡಬೇಕು. Lavender plants. Lavender ಎಂದರೆ ಸುವಾಸನೆಯಿಂದ ಒತ್ತಡವನ್ನು ಕಡಿಮೆ ಮಾಡುವ ಪ್ರಸಿದ್ಧಿವಾಗಿದೆ. ಈ ವಾಸ್ತವವು ಒಂದು ಒಳ್ಳೆಯ ಶಕ್ತಿಯನ್ನು ಆಕರ್ಷಿಸುತ್ತದೆ, ಹಾಗೆಯೇ ಆರೋಗ್ಯಕರವಾಗಿ ಮನುಷ್ಯನಿಗೆ ಉಪಶಮನವನ್ನು ನೀಡುತ್ತದೆ. ಇದು ಆಂತರಿಕ ಸಾಮರಸ್ಯವನ್ನು ಪ್ರೋತ್ಸಾಹಿಸುತ್ತದೆ ಮತ್ತು ಆಂತರಿಕ ರಾಕ್ಷಸರನ್ನು ಕೊಲ್ಲಲು ಸಹಾಯ ಮಾಡುತ್ತದೆ. Snake plant. Snake plant positive ಎನರ್ಜಿಯನ್ನು ನೀಡುತ್ತದೆ. ಇದು ಆಕ್ಸಿಜನ್ ಪ್ರವಾಹವನ್ನು ಪ್ರೋತ್ಸಾಹಿಸುತ್ತದೆ. ಕಿಟಕಿ ಪಕ್ಕದಲ್ಲಿರುವ ಪ್ರದೇಶದಲ್ಲಿ ಪ್ರಶಾಂತ ವಾತಾವರಣವನ್ನು ಪ್ರೋತ್ಸಾಹಿಸುತ್ತದೆ. ಮನೆಗೆ ಸಕಾರಾತ್ಮಕತೆಯನ್ನು ನೀಡುವುದರ ಜೊತೆಗೆ ವಾಸ್ತು ಗಿಡಗಳಲ್ಲಿ ಒಂದಾಗಿ ನಿಂತಿದೆ. ಬಿದಿರು ಗಿಡ. ವಾಸ್ತು ಪ್ರಕಾರ ಬಿದಿರು ಗಿಡ ಮನೆಯಲ್ಲಿ ಸಂತೋಷ, ಅದೃಷ್ಟ, ಕೀರ್ತಿ, ಶಾಂತಿ ಮತ್ತು ಹಣವನ್ನು ತರುತ್ತದೆ. ಇದನ್ನು ಉಡುಗೊರೆಯಾಗಿ ನೀಡಬಹುದು. ಅಶೋಕ ವೃಕ್ಷ. ಅಶೋಕ ಮರ ದುಃಖ ಮತ್ತು ಕಷ್ಟಗಳನ್ನು ದೂರ ಮಾಡಲು ಸಹಾಯ ಮಾಡುತ್ತದೆ. ಇದರಿಂದ ಸಮೃದ್ಧಿ ಉಂಟಾಗುತ್ತದೆ. ಆದ್ದರಿಂದ ಇದನ್ನ ವರಾಂಡದಲ್ಲಿ ನೆಡಬೇಕು. ನಿಮಗೆ ಸ್ಥಳಾವಕಾಶ ಕಡಿಮೆ ಇದ್ರೆ ನಿಮ್ಮ ಮನೆಯ ಟೆರೆಸ್ ಮೇಲೆ ಒಂದು ಕುಂಡದಲ್ಲಿ ಅಶೋಕ ಗಿಡಗಳನ್ನು ಇಡಬಹುದು ಎಂದು ವಾಸ್ತುಶಾಸ್ತ್ರ ಹೇಳುತ್ತದೆ. ಪ್ರತಿ ಮನೆಗೂ ಕಳೆಯನ್ನ ತರುವಂತಹ ಗಿಡಗಳು ದೈವತ್ವವನ್ನು ಹೆಚ್ಚಿಸುವ ತುಳಸಿಯಿಂದ ಹಿಡಿದು ಮನಿ ಪ್ಲಾಂಟ್ವರೆಗೆ ಎಲ್ಲ ಗಿಡಗಳು ಮನೆಯ ಆವರಣವನ್ನು ಸುಂದರವಾಗಿ ಮಾಡುತ್ತವೆ. ಈ ಗಿಡಗಳು ಮನೆಗೆ ಕಳೆಯ ಜೊತೆಗೆ ಒಳ್ಳೆಯ ಪಾಸಿಟಿವ್ ಎನರ್ಜಿಯನ್ನ ಮತ್ತು ಶುದ್ಧವಾದ ಗಾಳಿಯನ್ನು ನೀಡುತ್ತವೆ. ಗಿಡಗಳು ಮಾನಸಿಕ ಸ್ಥಿತಿಯನ್ನ ಬೇಗನೆ ಹೆಚ್ಚಿಸುತ್ತವೆ, ಹಾಗೆಯೇ ಆರಾಮದಾಯಕ ವಾತಾವರಣವನ್ನು ನೀಡುತ್ತವೆ. ಇಂತಹ ಗಿಡಗಳನ್ನು ಮನೆಯ ಆವರಣದಲ್ಲಿ, ವ್ಯಾಪಾರ ಸ್ಥಳಗಳಲ್ಲಿಡುವುದರಿಂದ ವಾಸ್ತು ಪ್ರಕಾರ ಅನೇಕ ಪ್ರಯೋಜನಗಳಿವೆ.
ಈ ಗಿಡಗಳು ಆರೋಗ್ಯ, ವಿಜಯ ಮತ್ತು ಸಕಾರಾತ್ಮಕ ಶಕ್ತಿಗಳನ್ನು ಆಕರ್ಷಿಸಲು ತುಂಬ ಸಹಾಯ ಮಾಡುತ್ತವೆ. ಆದ್ದರಿಂದ ನಿಮ್ಮ ಮನೆಯಲ್ಲಿ ತಪ್ಪದೆ ಈ ಗಿಡಗಳನ್ನು ಬೆಳೆಸಿ ನಿಮ್ಮನ್ನು ನೀವು ಕಾಪಾಡಿಕೊಳ್ಳಿ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಎಂದು ಭಾವಿಸ್ತಿದ್ದೇನೆ. ಹಾಗಾದರೆ ಈ ವಿಡಿಯೋಗೆ ಲೈಕ್ ಮಾಡಿ ಮರಿಬೇಡಿ. ಹಾಗೆಯೇ ಇಂತಹ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿಕೊಳ್ಳಿ. ನಿಮ್ಮ ಮನೆಯಲ್ಲಿ ಯಾವ ಗಿಡ ಇದೆ ಅಂತ ತಪ್ಪದೆ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು.